ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ, ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ವೈದೇಹಿ ಭಾಗ ನಾಲ್ಕು. ಡಾಕ್ಟರ್, ನಾನು ಈ ಮಗುಗೆ ಹಾಲು ಕುಡಿಸ್ಬೇಕಾ? ಈ ವಿಚಾರ ನನ್ನ ಗಂಡನ ಮನೆಯವರಿಗೆ ಗೊತ್ತಾದರೆ ಸುಮ್ಮನೆ ಇರ್ತಾರ? ಆಸ್ಪತ್ರೆನ ರಣರಂಗ ಮಾಡಿಬಿಡ್ತಾರೆ. ನನ್ನ ಗಂಡ ಮತ್ತು ಮಾವನಿಗೆ ಹೆಣ್ಣು ಮಕ್ಕಳನ್ನು ಕಂಡರೇನೇ ಆಗಲ್ಲ. ಅಂಥದ್ರಲ್ಲಿ ಅತ್ಯಾಚಾರದಿಂದ ಹುಟ್ಟಿದ ಮಗುಗೆ ಹಾಲು ಕೊಡ್ತಾ ಇದ್ದೀನಿ ಅಂತ ಗೊತ್ತಾದರೆ ಏನು ಮಾಡ್ತಾರೋ ಅಂತ ಭಯ ಆಗ್ತಾ ಇದೆ ಎಂದಳು ಶಾಂತಿ. ನೋಡು ಶಾಂತಿ, ನಿನ್ನ ಮನೆಯವರಿಗೆ ಗೊತ್ತಾಗದಂತೆ ನಾನು ನೋಡ್ಕೋತೀನಿ, ಪ್ಲೀಸ್ ಇಲ್ಲ ಅನ್ನದೆ ಮಗುಗೆ ಹಾಲು ಕೊಡು ಶಾಂತಿ ಎಂದು ರಿಕ್ವೆಸ್ಟ್ ಮಾಡುವಂತೆ ಡಾಕ್ಟರ್ ಕೇಳಿದರು. ಅಳುತ್ತಿರುವ ಮಗುವಿನ ಕಡೆ ನೋಡುತ್ತಾಳೆ ಶಾಂತಿ. ಅದೇ ಕ್ಷಣಕ್ಕೆ ತನ್ನ ಗಂಡ ನೆನಪಿಗೆ ಬರುತ್ತಾನೆ. ಸರಿ, ನಿನ್ನಿಷ್ಟ, ಇಷ್ಟ ಇಲ್ಲ ಅಂದರೆ ಬೇಡ ಬಿಡು, ಆದರೆ ಇನ್ನೊಂದು ಸಹಾಯ ಮಾಡ್ತೀಯಾ ಕೇಳಿದರು ಡಾಕ್ಟರ್. ಹಾಲು ಕುಡಿಸೋದು ಬಿಟ್ಟು ಬೇರೆ ಏನೇ ಬೇಕಿದ್ದರೂ ಕೇಳಿ, ನಾನು ಮಾಡ್ತೀನಿ ಎಂದಳು ಶಾಂತಿ. ಏನಿಲ್ಲ, ನನಗೆ ರೌಂಡ್ಸ್ಗೆ ಹೋಗೋದು ಇದೆ, ಒಂದು ಅರ್ಧ ಗಂಟೆ ಅಷ್ಟೆ, ಅಲ್ಲಿವರೆಗೆ ಈ ಮಗುನ ನೋಡ್ಕೋತೀಯಾ ಪ್ಲೀಸ್ ಎಂದರು ಡಾಕ್ಟರ್. ಸ್ವಲ್ಪ ಯೋಚಿಸಿದ ಶಾಂತಿ, ಸರಿ ಡಾಕ್ಟರ್, ಆದರೆ ನಮ್ಮ ಮನೆಯವರು ಈ ಕಡೆ ಬರದ ರೀತಿ ನೋಡಿಕೊಳ್ಳಿ ಎಂದು ಹೇಳಿದಳು. ಅದರ ಬಗ್ಗೆ ಚಿಂತೆ ನಿನಗೆ ಬೇಡ, ನರ್ಸ್ಗೆ ಹೇಳಿ ಹೋಗ್ತೀನಿ, ಅವರು ಎಲ್ಲ ನೋಡ್ಕೋತಾರೆ ಅಂತ ಹೇಳಿ ನರ್ಸ್ ಕಡೆ ನೋಡಿದರು. ಹೊರಗೆ ಬಂದ ಡಾಕ್ಟರ್ ಕೌಸಲ್ಯ ಶಾಂತಿ ಫ್ಯಾಮಿಲಿಯವರನ್ನು ಕಂಡು, ನೋಡಿ ಮಗು ಮತ್ತು ಬಾಣಂತಿ ಮಲಗಿದ್ದಾರೆ, ಈಗ ನೀವು ಹೋಗಿ ಡಿಸ್ಟರ್ಬ್ ಮಾಡಬೇಡಿ, ನರ್ಸ್ ಅವರ ಜೊತೆ ಇರ್ತಾರೆ, ಈಗ ಹೋಗಿ ಊಟ ಮುಗಿಸಿಕೊಂಡು ಬನ್ನಿ, ನೀವು ಬಂದ ಮೇಲೆ ನರ್ಸ್ ವಾಪಸ್ ಬರ್ತಾರೆ ಎಂದರು. ಸರಿ ಡಾಕ್ಟರ್ ಅಂತ ಹೇಳಿದ ಎಲ್ಲರೂ ಊಟ ಮಾಡಲು ಹೋಗುತ್ತಾರೆ. ಡಾಕ್ಟರ್, ಈಗ ಶಾಂತಿ ಮಗುಗೆ ನಿಜವಾಗಲೂ ಹಾಲು ಕುಡಿಸ್ತಾಳಾ ಕೇಳಿದರು ನರ್ಸ್. ಖಂಡಿತವಾಗಿಯೂ ಕುಡಿಸ್ತಾಳೆ, ಬೇಕಿದ್ದರೆ ನೋಡು, ಯಾಕಂದರೆ ಅದು ಅವಳ ಸ್ವಂತ ಮಗು, ಅವಳಿಗೆ ತಿಳಿಯಲಿಲ್ಲ ಅಂದರೂ ಅವಳ ಕರುಳಿಗಾದರೂ ಗೊತ್ತಾಗುತ್ತೆ ಅಲ್ವಾ ಎಂದರು ಡಾಕ್ಟರ್ ಕೌಸಲ್ಯ.
ಮಗು ಅಳೋದನ್ನು ನೋಡಿದ ಶಾಂತಿಗೆ ಒಂದು ರೀತಿಯ ಸಂಕಟ ಆಗುತ್ತದೆ. ಆದರೂ ಅದನ್ನು ತೊಡೆದುಕೊಂಡು ಸುಮ್ಮನೆ ಇರುತ್ತಾಳೆ. ಅದನ್ನು ನೋಡಿದ ನರ್ಸ್ಗೆ ಅವಳ ಮೇಲೆ ಕೋಪ ಬಂದು, ಮಗು ಅತ್ತು ಅತ್ತು ಏನಾದರೂ ಹೆಚ್ಚು ಕಡಿಮೆ ಆದರೆ ಅನ್ನೋ ಭಯಕ್ಕೆ ಬಾಟಲ್ನಲ್ಲಿ ಹಾಲು ತಂದು ಕುಡಿಸೋಣ ಅಂತ ಹಾಲು ತರೋದಕ್ಕೆ ಹೋಗುತ್ತಾರೆ. ಬಾಟಲ್ಗೆ ಹಾಲು ತಂದಾಗ ಮಗು ಅಳುವ ಶಬ್ದ ಇರಲಿಲ್ಲ. ಶಾಂತಿ ಇರುವ ರೂಮ್ಗೆ ಬಂದು ನೋಡಿದ ನರ್ಸ್ಗೆ ಆಶ್ಚರ್ಯ ಆಯಿತು. ಶಾಂತಿ ಮಗುಗೆ ಹಾಲು ಕೊಡ್ತಾ ಇರ್ತಾಳೆ. ಅದನ್ನು ನೋಡಿದ ಡಾಕ್ಟರ್ ಕೌಸಲ್ಯ, ನಾನು ಹೇಳಲಿಲ್ವ ಸಿಸ್ಟರ್, ಅವಳು ಹಾಲು ಕುಡಿಸೇ ಕುಡಿಸ್ತಾಳೆ ಅಂತ ಎಂದರು. ಹೌದು ಡಾಕ್ಟರ್, ನೀವು ಹೇಳಿದ್ದು ನಿಜ. ಕಣ್ಣು ಅರಿಯದಿದ್ದರೂ ಕರುಳು ಅರಿಯುತ್ತೆ ಅಂತ ಹೇಳೋದು ಇದಕ್ಕೆ ಅನಿಸುತ್ತೆ ಎಂದರು. ಶಾಂತಿ ಹತ್ತಿರ ಬಂದ doctor Kausalya, thank you so much Shanti, ಮಗುಗೆ ಹಾಲು ಕುಡಿಸಿದ್ದಕ್ಕೆ ಎಂದರು. ಇದಕ್ಕೆಲ್ಲ thanks ಯಾಕೆ ಡಾಕ್ಟರ್? ಪಾಪ ಏನು ತಿಳಿಯದ ಮಗು, ಅದಕ್ಕೆ ಯಾಕೆ ಶಿಕ್ಷೆ? ನಾನು ಹೋಗುವವರೆಗೂ ನಾನು ಈ ಮಗುಗೆ ಹಾಲು ಕುಡಿಸ್ತೀನಿ. ಆದರೆ ಒಂದು ಮಾತು, ಈ ವಿಚಾರ ನಮ್ಮ ಮನೆಯವರಿಗೆ ತಿಳಿಯದಂತೆ ನೋಡಿಕೊಳ್ಳೋದು ನಿಮ್ಮ ಜವಾಬ್ದಾರಿ ಎಂದಳು. ಆಗ ಡಾಕ್ಟರ್ ಕೌಸಲ್ಯ, ಆಗಲಿ ಶಾಂತಿ, ನಿಮ್ಮ ಮನೆಯವರಿಗೆ ತಿಳಿಯದಂತೆ ನೋಡಿಕೊಳ್ಳೋದು ನನ್ನ ಜವಾಬ್ದಾರಿ ಎಂದರು. ಡಾಕ್ಟರ್ ಶಾಂತಿ ಮನೆಯವರನ್ನು ಕರೆದು, ನೋಡಿ ಶಾಂತಿ ಸ್ವಲ್ಪ ವೀಕ್ ಇದ್ದಾಳೆ, ಹೆರಿಗೆ ಮಾಡಿಸಲು ತುಂಬ ಕಷ್ಟ ಆಯಿತು, ಮಗುವಿನ ತೂಕ ತುಂಬ ಕಡಿಮೆ ಇದೆ, ಅದಕ್ಕೆ ಅವಳಿಗೆ ಮತ್ತು ಮಗುಗೆ ಟ್ರೀಟ್ಮೆಂಟ್ ಕೊಡಬೇಕು. ಮಗುವಿನ ತೂಕ ನಾರ್ಮಲ್ಗೆ ಬರುವವರೆಗೂ ಅವರು ಆಸ್ಪತ್ರೆಯಲ್ಲಿಯೇ ಇರಲಿ ಎಂದರು. ಹಾಗಿದ್ದರೆ ಎಷ್ಟು ದಿನ ಇಲ್ಲೇ ಇರಬೇಕು ಡಾಕ್ಟ್ರಮ್ಮ ಎನ್ನಲು, ಅದನ್ನ ಹೇಳೋದಕ್ಕೆ ಆಗಲ್ಲ, ಮಗು ಹೇಗೆ ಬೆಳವಣಿಗೆ ಆಗುತ್ತೋ ಅದರ ಮೇಲೆ ನಾವು ಹೇಳಬಹುದು ಅಂತ ಹೇಳಿದರು. ಮಗು ಬಾಣಂತಿ ಹತ್ರ ಯಾರಾದರೂ ಒಬ್ಬರು ಇರಿ, ಇನ್ನು ಉಳಿದವರೆಲ್ಲ ಮನೆಗೆ ಹೋಗಿ ಎಂದರು ಡಾಕ್ಟರ್ ಕೌಸಲ್ಯ ಅವರು. ಶಾಂತಿ ಜೊತೆ ಅವಳ ತಾಯಿ ಇರೋದು ಅಂತ ತೀರ್ಮಾನ ಮಾಡಿ ಎಲ್ಲರೂ ಅವರ ಮನೆಗೆ ಕಡೆ ಹೋಗುತ್ತಾರೆ. ಶಾಂತಿ ತಾಯಿ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟಕ್ಕೆ ಹೋಗಿದ್ದ ಸಮಯದಲ್ಲಿ ಮಗು ತಂದು ಹಾಲು ಕುಡಿಸಿಕೊಂಡು ಪುನಃ ವಾಪಸ್ ಕರೆದುಕೊಂಡು ಹೋಗುತ್ತಿದ್ದರು. ಹೀಗೆ ಸ್ವಲ್ಪ ದಿನ ಕಳೆದಿತ್ತು.
ಒಂದು ದಿನ ಶಾಂತಿ ಗಂಡ ಶೇಖರ ಹೆಂಡತಿ ಮಗುನ ನೋಡಲು ಹೋದಾಗ ಶಾಂತಿ ಬೇರೊಂದು ಮಗುಗೆ ಹಾಲು ಕುಡಿಸೋದು ನೋಡಿ ಅದು ಹೆಣ್ಣು ಮಗು ಅಂತ ಗೊತ್ತಾಗಿ ರಂಪಾಟ ಮಾಡ್ತಾನೆ. ಆಗ ಡಾಕ್ಟರ್ ಕೌಸಲ್ಯ ಬಂದು ನೋಡಿ, ಆ ಮಗುಗೆ ತಾಯಿ ಇಲ್ಲ, ಅದಕ್ಕೆ ಶಾಂತಿ ಹಾಲು ಕೊಡಲು ಹೇಳಿತು. ತಬ್ಬಲಿ ಮಗುಗೆ ಹಾಲು ಕೊಡೋದು ಪುಣ್ಯದ ಕೆಲಸ, ಅದಕ್ಕೆ ಯಾಕೆ ಇಷ್ಟು ರಂಪಾಟ ಮಾಡ್ತಾ ಇದ್ದೀರಾ ಎಂದರು. ನೋಡಿ ಡಾಕ್ಟ್ರಮ್ಮ, ನಮಗೆ ಆ ಪುಣ್ಯ ಬೇಡ, ಈಗಲೇ ನನ್ನ ಹೆಂಡ್ರು ಮತ್ತು ಮಗಿನ ಡಿಸ್ಚಾರ್ಜ್ ಮಾಡಿ, ನಾನು ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಕೋಪದಲ್ಲಿ ಹೇಳಿದ. ನೋಡಿ, ಇನ್ನೂ ಟ್ರೀಟ್ಮೆಂಟ್ ಪೂರ್ತಿಯಾಗಿಲ್ಲ ಎಂದರು ಡಾಕ್ಟರ್. ಆಗ ಶೇಖರ, ನೋಡಿ ನನ್ನ ಮಗ ಈಗ ಇರೋ ತೂಕನೇ ಸಾಕು, ಬೇಗ ಡಿಸ್ಚಾರ್ಜ್ ಮಾಡಿ, ಇಲ್ಲ ಅಂದರೆ ಏನೂ ಸಮಸ್ಯೆ ಇಲ್ಲ ಅಂದರೂ ನಮ್ಮ ಹತ್ರ ದುಡ್ಡು ಕೀಳೋಕೆ ಇಲ್ಲದ ಕಾಯಿಲೆ ಹೆಸರು ಹೇಳಿ ಡಿಸ್ಚಾರ್ಜ್ ಮಾಡ್ತಾ ಇಲ್ಲ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ ಅಂತ ಬೆದರಿಕೆ ಹಾಕಿದ. ಹುಚ್ಚು ಮನುಷ್ಯ, ಅವನು ಹೇಳಿದಂತೆ ಬೇಕಾದರೂ ಮಾಡ್ತಾನೆ ಅಂತ ಅಂದುಕೊಂಡರು ಡಾಕ್ಟರ್ ಕೌಸಲ್ಯ. ಸರಿ ಬಿಡಿ, ಡಿಸ್ಚಾರ್ಜ್ ಮಾಡ್ತೀನಿ, ಆದರೆ ಮನೆಗೆ ಹೋದ ಮೇಲೆ ಏನಾದರೂ ಪ್ರಾಬ್ಲಮ್ ಆದರೆ ನನ್ನನ್ನು ದೂರಬಾರದು ಅಷ್ಟೆ ಮತ್ತೊಮ್ಮೆ ಹೆದರಿಸಲು ನೋಡಿದರು. ಆದರೆ ಶೇಖರ, ಸರಿ ಬುಡಿ, ಅದು ಏನೇ ಆಗಲಿ ನಾನು ನೋಡ್ಕೋತೀನಿ, ಇವಾಗ ಕಳಿಸಿ ಎಂದನು. ಸಿಸ್ಟರ್, ಇವರ ಡಿಸ್ಚಾರ್ಜ್ ಪ್ರೊಸೀಜರ್ ಎಲ್ಲ ಮುಗಿಸಿ ಹಾಗೆ ಮೆಡಿಸನ್ ಬಗ್ಗೆ ತಿಳಿಸಿಕೊಡಿ. ನೋಡಿ ಶಾಂತಿ, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ಇನ್ನೊಂದು ಮಗುಗೆ ಸ್ವಲ್ಪ ವರ್ಷ ಗ್ಯಾಪ್ ಕೊಡಿ ಆಯಿತಾ ಅಂತ ಶಾಂತಿಗೆ ಹೇಳಿದರು. ಸರಿ ಡಾಕ್ಟರ್, ನೀವು ಹೇಳಿದಂತೆ ಆಗಲಿ ಅಂತ ಹೇಳಿ ಕಾರ್ ಹತ್ತಲು ಬರುತ್ತಾಳೆ. ಆಗ ಮಗು ನೆನಪಾಗಿ, ರೀ ಡಾಕ್ಟರ್ ಹತ್ರ ಏನೋ ಕೇಳಬೇಕು, ಸ್ವಲ್ಪ ಬಂದೇ ಇರಿ ಅಂತ ಹೇಳಿ ಡಾಕ್ಟರ್ ಹತ್ತಿರ ಬರ್ತಾಳೆ. ಅವಳನ್ನು ನೋಡಿದ ಡಾಕ್ಟರ್ ಕೌಸಲ್ಯ, ಯಾಕೆ ಶಾಂತಿ ವಾಪಸ್ ಬಂದೆ ಕೇಳಿದರು. ಡಾಕ್ಟರ್, ಒಂದೇ ಒಂದು ಸಲ ಮಗುನ ನೋಡಿ ಹೋಗ್ತೀನಿ, ಪ್ಲೀಸ್ ಒಂದು ಸಾರಿ ಮಗುನ ತೋರಿಸಿ ಎಂದಳು. ನೋಡು ಅಲ್ಲಿ ಇದ್ದಾಳೆ. ಶಾಂತಿನ ನೋಡಿದ ಮಗು ಅದನ್ನು ನೋಡಿದ ಶಾಂತಿಗೆ ತನ್ನ ಮಾತೃ ವಾತ್ಸಲ್ಯದಿಂದ ಮಗುಗೆ ತನ್ನ ಬಿಟ್ಟು ನನ್ನ ಬಿಟ್ಟು ಹೋಗೋದು ತಿಳಿಯಿತು ಅನ್ನುವಂತೆ ಅಳಲು ಶುರು ಮಾಡಿತು. ಇನ್ನು ಇಷ್ಟು ಹೊತ್ತು ಆಯಿತು, ಇವಳು ಬರಲೇ ಇಲ್ಲ, ನೋಡೋ ಬರೋಣ ಅಂತ ಡಾಕ್ಟರ್ ಕ್ಯಾಬಿನಿಗೆ ಬರುತ್ತಾನೆ. ಅದನ್ನು ನೋಡಿದ ನರ್ಸ್ ಶಾಂತಿ ಹತ್ತಿರ ಬಂದು, ನಿನ್ನ ಗಂಡ ಬರ್ತಾ ಇದ್ದಾರೆ, ನೀನು ಇಲ್ಲಿಂದ ಬೇಗ ಹೋಗು ಅಂತ ಬಲವಂತ ಮಾಡಿ ಅಲ್ಲಿಂದ ಕಳುಹಿಸುತ್ತಾರೆ. ಶಾಂತಿ ಮನಸ್ಸಿಲ್ಲದ ಮನಸ್ಸಿನಿಂದ ಹೊರಗೆ ಹೋಗುತ್ತಾಳೆ.
ಶಾಂತಿಯನ್ನು ನೋಡಿದ ಶೇಖರ, ಏನು ಇಷ್ಟು ಹೊತ್ತು ಮಾಡಿದೆ ಅಂತ ಬೈದುಕೊಂಡು ಡಿಸ್ಚಾರ್ಜ್ ಪ್ರೊಸೀಜರ್ ಎಲ್ಲ ಮುಗಿಸಿ ಶಾಂತಿನ ಮತ್ತು ಅವಳ ತಾಯಿನ ಅವಳ ತವರಿಗೆ ಬಿಡಲು ಅವರ ಊರಿನ ಕಡೆ ಕಾರು ತಿರುಗಿಸುತ್ತಾನೆ. ಮನೆಗೆ ಬಂದ ಮಗು ಬಾಣಂತಿಗೆ ಆರತಿ ಎತ್ತಿ ದೃಷ್ಟಿ ತೆಗೆದು ಒಳಗೆ ಕರೆದುಕೊಂಡು ಹೋಗುತ್ತಾರೆ. ನೋಡಿ ಅತ್ತೆ, ಏನೋ ಶಾಸ್ತ್ರ ಅಂತ ನಾನು ನನ್ನ ಮಗಿನ ನನ್ನ ಹೆಂಡ್ರನ್ನ ಬಿಟ್ಟು ಹೋಗ್ತಾ ಇದ್ದೀನಿ. ಐದು ತಿಂಗಳು ತುಂಬಿದ ಮೇಲೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೆ ನನ್ನ ಮಗನ್ನ ಚೆನ್ನಾಗಿ ನೋಡಿಕೊಳ್ಳಿ. ಅವನು ಈ ಪಾಳೆಗಾರ ವಂಶದ ಕುಡಿ, ರಾಜನ ರೀತಿ ಇರಬೇಕು. ತಗೊಳ್ಳಿ, ಇದರಲ್ಲಿ ಐವತ್ತು ಸಾವಿರ ಇದೆ, ಖರ್ಚಿಗೆ ಇಟ್ಕೊಳ್ಳಿ. ಇನ್ನೂ ಏನಾದರೂ ಬೇಕಾದರೆ ಫೋನ್ ಮಾಡಿ. ಆದರೆ ನನ್ನ ಮಗನಿಗೆ ಏನು ಕೊರತೆ ಆಗಬಾರದು ಅಷ್ಟೇ ಎಂದನು. ತನ್ನ ಮಾವನ ಬಳಿ ಬಂದು, ತಗೊಳ್ಳಿ ಐದು ಸಾವಿರ, ಅದೇ ನನಗೆ ಗೊತ್ತು, ನಾನು ಆ ಕಡೆ ಹೋಗ್ತಾ ಇದ್ದಂಗೆ ಅತ್ತೆ ಕೈಗೆ ಕೊಟ್ಟಿರೋ ದುಡ್ಡನ್ನು ನೀವು ಹೇಗಾದರೂ ಹೆಗಸ್ತೀರಾ ಅಂತ, ಅದಕ್ಕೆ ನಿಮ್ಮ ಖರ್ಚಿಗೆ ಅಂತ ಕೊಡ್ತಾ ಇದ್ದೀನಿ. ಆ ದುಡ್ಡು ನೀವೇನಾದರೂ ತಗೊಂಡ್ರಿ ಅಂತ ಏನಾದರೂ ಗೊತ್ತಾದರೆ ಅಷ್ಟೇ ನಿಮ್ಮ ಕತೆ ಅಂತ ಮಾವನಿಗೆ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೊರಡುತ್ತಾನೆ. ಕತೆ ಮುಂದುವರಿಯುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.